ಕೇಜ್ರಿವಾಲ್ Kolar ಜಿಲ್ಲೆಗೆ ಹರಿಸಲೇಬೇಕು. ಎಲ್ಲಿ ತನಕ ಹೋರಾಟ? ಏತಕ್ಕಾಗಿ ಹೋರಾಟ? ಕೃಷ್ಣಾ ನದಿ ನೀರು ಬೇಕೇ ಬೇಕು. Kolar ಜಿಲ್ಲೆಯ ಜನತೆಗೆ ಶುದ್ಧ ನೀರು ಕೊಡಲು ಕೃಷ್ಣಾ ನದಿ ನೀರನ್ನು ನೀಡಲೇಬೇಕು. ಈ ಕೂಡಲೇ ಕೃಷ್ಣಾ ನದಿ ನೀರಿನ ಭಾಗವನ್ನು ಕೊಡಲೇಬೇಕು. ನೀರಾವರಿ ಯೋಜನೆಯಲ್ಲಿ ಮಳೆಗೆ ಶಾಶ್ವತ ನೀರಾವರಿ ಕೊಡಲೇಬೇಕು. ಕೃಷ್ಣಾವತಿ ನೀರಿನ ಭಾಗವನ್ನು ನೀಡಲೇಬೇಕು. ಬೇಕೇ ಬೇಕು, ಬೇಕೇ ಬೇಕು. ಕೃಷ್ಣಾ ನದಿ ನೀರಿನಲ್ಲಿರುವ ಪಾಲನ್ನು ನಮಗೆ ನೀಡಲೇಬೇಕು.
ನಿಮ್ಮ ಪರ್ಪಸ್ ಒಳ್ಳೇದೇ ಇದೆ, ನೋಡಿ, ಅಲ್ಲಲ್ಲ, ಪರ್ಪಸ್ ಒಳ್ಳೇದೇ ಇದೆ.
ಈಗ ಗುಮ್ಲಾಪುರದಲ್ಲಿ ಅಲ್ಲಲ್ಲ, ಗುಮ್ಲಾಪುರದಲ್ಲಿ ಅಷ್ಟು ಜನ ಸೇರಿಸಿದ್ರು.
ಆದ್ರೆ you are asking wrong person ಅಷ್ಟೇನೆ. ನಾನ್ ನನ್ನ ಕೈಯಲ್ಲಿ ಏನಿಲ್ಲ.
ಅದೇ ಎಸ್ ಪಿ ಸಾಹೇಬ್ರು ಅಲ್ಲೇ ಇದ್ರಲ್ಲ, ಎಸ್ ಪಿ ಸಾಹೇಬ್ರು ಅಲ್ಲೇ ಕೊಟ್ಟರು ಪರ್ಮಿಷನ್. ನಾವೊಂದು ಹೇಳ್ತೀವಿ ಕೇಳಿ, ನಮ್ಮ ಇದನ್ನ ಹೇಳ್ತೀವಿ ಕೇಳಿ, ನಾವು ಬಂದು ಪೂರ್ತಿ ಬಂದ್ ಮಾಡ್ಬೇಕಂದ್ರೆ ಅದು ಪ್ರಿಪ್ರೇಷನ್ ಬೇರೆ. ನಾವು ಹೇಳ್ಕಂದ್ರೆ
ಮೇಡಮ್, ಈ ಸುಪೀರಿಯರ್ ಆಫೀಸರ್ಸ್ ಎಲ್ಲ ಏನ್ ಮಾಡ್ತಾರೆ ಗೊತ್ತಾ? ತಹಸೀಲ್ದಾರ್ ಆಗಲಿ ಅವರೆಲ್ಲ ಆಗಲಿ, ಫಸ್ಟ್ ನಿಮ್ಮನ್ನೇ ಬಿಟ್ಬಿಡ್ತಾರೆ, ನಮ್ಮನ್ನು ಕನ್ವಿನ್ಸ್ ಮಾಡಿ ಅಂತ. ಈಗ ನೀವು ಹೇಳ್ದಲ್ಲ ರಾಂಗ್ ಪರ್ಸನ್ ಅಂತ, ನಾನು you are the correct person. ನೀವೇ ಕನ್ವಿನ್ಸ್ ಮಾಡಕ್ ಬರೋದು, ಅದಕ್ಕೆ ನಿಮ್ಗೆ ಹೇಳ್ಬಿಟ್ರೆ ಒಳ್ಳೇದಲ್ಲ.
ನನಗ್ ನೀರ್ ಬಿಡೋ ಅಷ್ಟು.
ಈ ಕೂಡಲೇ Kolar ಜಿಲ್ಲೆ ಕೃಷ್ಣಾ ನದಿ ನೀರು ಹರಿಸಲೇಬೇಕು. ಕೃಷ್ಣಾ ನದಿ ಪಾಲಿನ ಹದಿನಾಲ್ಕು ಪಾಯಿಂಟ್ ಐದು ಪಾಯಿಂಟ್ ಎಂಟು Kolar ಜಿಲ್ಲೆಗೆ ಹರಿಸಲೇಬೇಕು. ಬೇಕೇ ಬೇಕು. ಬೇಕು, ಬೇಕೇ ಬೇಕು. ಎತ್ತಿನಹೊಳೆ ಮತ್ತು ಕೆಸಿ ವ್ಯಾಲಿನಲ್ಲಿ ನೀರಾವರಿ ಆಗ್ತಿರೋ ಭ್ರಷ್ಟಾಚಾರ ತನಿಖೆ ಮಾಡಲೇಬೇಕು. ನೀರಾವರಿ ಯೋಜನೆಗಳಲ್ಲಿ Kolar ಜಿಲ್ಲೆಯನ್ನು ಜನ ನಂಬಿಸುವ ಜನಪ್ರತಿನಿಧಿಗಳು ಧಿಕ್ಕಾರ.
ಆಯ್ತು ಆಯ್ತು, ಹಿಂದೆ ಬನ್ನಿ, ಒಂಚೂರು ಹಿಂದೆ ಬನ್ನಿ, ಎಲ್ಲಾರು ಹಿಂದೆ ಬನ್ನಿ.
ರೋಡ್ ಬೇಡ ಬೇಡ ಅಂತ ಹೇಳ್ಬಿಟ್ಟಿದ್ದೀರಾ, ನೀನು ಸ್ವಲ್ಪ ಹಿಂದೆ ಬರೋ,
ಹಾ, ಎಲ್ಲ ಗೆರೆಗಳು ಹಿಂದೆ ಇದೆ.
ಅಲ್ಲೇ
ಸೆಂಟ್ರ್ ಹೋಗೋಣ ಕೂಡ.
ಅವರು ಅಷ್ಟೇ.
ಅಷ್ಟೇ ಬಿಡು.
ಹಿಂದಕ್ಕೆ ಹೋಗೋಣ, ಹೋಗೋಣ ಹಿಂದಕ್ಕೆ ಅಲ್ಲಿಗೆ.
ಸರ್ಕಾರಿ ಹಾಗೂ
ಸತತವಾಗಿ ಆರು ಏಳು ವರ್ಷಗಳಿಂದ ನಮ್ಮ ಕಲುಷಿತ ಆಗ್ಬಿಟ್ಟಿದೆ. ಈಗ ಕೆ ಸಿ ವ್ಯಾಲಿ ಕೊಟ್ಟರು ಇನ್ನೂರ ಎಂಬತ್ತು ಹತ್ತತ್ರ ಮುನ್ನೂರು ಕೋಟಿ ಅದು ಇನ್ನೂರ ಎಂಬತ್ತು ಕೆರೆಗೆ ಕಟ್ತಾ ಇದೆ. ಆ ಕೆರೆಗೆ ಹರಿತಾ ಇದೆ, ಏನು ಹರಿತಾ ಇದೆ ಅದೆಲ್ಲ ಕಲುಷಿತ ಆಗಿದೆ. ಆ ಕಲುಷಿತ ಆಗಿರೋದ್ರಿಂದ ಈಗ ಟೊಮಾಟೋನು ಬೆಳೆ ಆಗ್ತಲ್ಲ, ರೈತರು ಸಂಪೂರ್ಣವಾಗಿ ಇದಾಗ್ತಾರೆ. ಇನ್ನು ಕುಡಿಯೋ ನೀರನ್ನ ನಾವು ಕೊಳವೆ ಬಾವಿಗಳಲ್ಲಿ ಸಂಪೂರ್ಣವಾಗಿ ಎಲ್ಲ ಕಲುಷಿತ ಆಗಿರೋದ್ರಿಂದ ನೀರು ಅದು ಸಂಪೂರ್ಣವಾಗಿ ಕಲುಷಿತ ಆಗಿದೆ. ಇನ್ನು ಎತ್ತಿನ ಹೊಳೆ ಅಂತ ಹೇಳ್ತಾ ಇದ್ದಾರೆ. ಎತ್ತಿನ ಹೊಳೆಗೆ ಸುಮಾರು ಹದಿನೆಂಟು ಸಾವಿರ ಕೋಟಿ ಇದುವರೆಗೂ ಅನುದಾನ ಬಿಡುಗಡೆ ಮಾಡಿದ್ದಾರೆ. ಪೈಪ್ ಲೈನ್ ಇನ್ನು ತುಮಕೂರು ಆ ಸಕಲೇಶ್ಪುರದಲ್ಲಿ ಅಲ್ಲೇ ಹಿಡಿತಾ ಇದೆ. ನಾವು ಕೇಳ್ತಾ ಇರೋದು ಗೊತ್ತಾ, ಪಕ್ಕದ ಆಂಧ್ರದಲ್ಲಿ ಸುಮಾರು ಮೂವತ್ತು ಮೂವತ್ತೈದು ಅಡಿ ಕಾಲುವೆ ಮುಖಾಂತರ ಕೃಷ್ಣಾ ನದಿ ನೀರನ್ನು ನಮ್ಮ ಆಂಧ್ರಗೆ ಹರಿಸ್ತಾ ಇದ್ದಾರೆ. ಅದರಲ್ಲಿ ನಮ್ಮ Kolar ಜಿಲ್ಲೆಯ ಪಾಲು ಹದಿನಾಲ್ಕು ಪಾಯಿಂಟ್ ಐದು ಟಿ ಎಂ ಸಿ ನೀರಿದೆ. ಅದು ಅಂಕಿ ಅಂಶಗಳ ಪ್ರಕಾರ ನೀರಾವರಿ ತಜ್ಞ ನಮ್ಮ ಪರಮೇಶ್ವರ ಏನ್ ಸತ್ತೋದ್ರು ಅವರು ಅಂಕಿ ಅಂಶಗಳ ಪ್ರಕಾರ ಸರ್ಕಾರಕ್ಕೆ ನೀಡಿದ್ದಾರೆ. ಆ ಸರ್ಕಾರಕ್ಕೆ ನೀಡಿರುವ ವರದಿಯನ್ನು ನಮ್ಮ ಜನಪ್ರತಿನಿಧಿಗಳು ಅದನ್ನು ಇಂಪ್ಲಿಮೆಂಟ್ ಮಾಡ್ತಾರೆ. ಸರ್ಕಾರ ಆಗ್ತಾ ಇಲ್ಲ. ನಾವು ಕೇಳ್ತಾ ಇರೋದೇನು, ನಮಗೆ ಎತ್ತಿನ ಹೊಳೆನೂ ಬೇಡ, ನೀವು ಕೆ ಸಿ ವ್ಯಾಲ್ಯೂನೂ ಬೇಡ, ಸಂಪೂರ್ಣವಾಗಿ ಕೆಲಸ ಮಾಡಿ. ಹದಿನಾಲ್ಕು ಸಾವಿರ ಕೋಟಿಯನ್ನು ಅನುದಾನ ಬಿಡುಗಡೆ ಮಾಡಿದಾಗ ಒಂದು ಕೃಷ್ಣಾ ನದಿ ನೀರಿಂದ ಏನು ಹೋಗ್ತಾ ಇದೆ ಹದಿನೇಳು ಪಾಯಿ ಹದಿನಾಲ್ಕು ಪಾಯಿಂಟ್ ಐದು ಟಿ ಎಂ ಸಿ Kolar ಜಿಲ್ಲೆಗೆ ಬರಬೇಕು. ಅದರ ಜೊತೆಗೆ ಮಳೆಗಾಲದಲ್ಲಿ ವ್ಯರ್ಥವಾಗಿ ನೀವು ನೋಡ್ತಾ ಇದ್ದೀವಿ, ಈ ಕಡೆ ಆಂಧ್ರಾಗೂ ಹೋಗ್ತಾ ಇದೆ, ಈ ಕಡೆ ತಮಿಳುನಾಡಿಗೂ ನೀರು ವ್ಯರ್ಥವಾಗಿ ನೀರೆಲ್ಲ ಹರಿದು ಹೋಗ್ತಾ ಇದೆ. ಆ ವ್ಯರ್ಥವಾಗಿ ಹೋಗ್ತಾ ಇರೋ ನೀರನ್ನ ಸಂಗ್ರಹಿಸಲು ಎಲ್ಲೆಲ್ಲಿ ಸೂಕ್ಷ್ಮವಾದ ಸ್ಥಳಗಳನ್ನ ಅವರಿಗೆ ಒಂದು ಚೆಕ್ ಡ್ಯಾಮ್ ಕಟ್ಟಿದ್ರು. ಒಂದು ಕೋಟಿನ ಒಂದೂವರೆ ಕೋಟಿನ ಕಟ್ತಾರೆ. ಇಲ್ಲ ಆ ಬೆಟ್ಟದ ಮೇಲೆ ಇವಾಗ ದೇವರಾಜ ಸಮುದ್ರ ಹೇಳಿದ್ರು, ಅದರಲ್ಲಿ ಎಷ್ಟು ಶುದ್ಧ ನೀರು ಸಿಗ್ತಾ ಇದೆ, ಎಷ್ಟು ಬೆಳೆ ಬೆಳೀತಾ ಇದೆ ಅಂತೇಳಿ ನಿಮ್ಗೆ ಗೊತ್ತಿರೋ ವಿಚಾರ. ಅದಕ್ಕೆ ಸರ್ಕಾರಕ್ಕೆ ಮನವರಿಕೆ ಮಾಡಲು ನಿಮ್ಮ ಮುಖಾಂತರ ನಮ್ಮ ಆಂಧ್ರ ಮತ್ತು ತಮಿಳುನಾಡು ಕರ್ನಾಟಕ ಸಾಂಕೇತಿಕವಾಗಿ ಹೋರಾಟ ಮಾಡಿ ನಿಮ್ಮ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡ್ತೀವಿ. ದಯವಿಟ್ಟು ನೀರಿನ ಮೂಲಕ ಎಲ್ಲೆಲ್ಲಿದೆ Kolar ಅಲ್ಲದೆ ಪ್ರಕೃತಿ ದತ್ತವಾಗಿ ಇರುವಂತಹ ನೀರಿನ ಮೂಲಗಳನ್ನ ಒಂದು ಸಂಬಂಧಪಟ್ಟ ಆರ್ I D ಎಗಳಲ್ಲಿ ವರದಿಯನ್ನು ತೆಗೆದುಕೊಂಡ್ಬಂದು ಅದನ್ನು ಸರ್ಕಾರಕ್ಕೆ ಕಳಿಸಿದ್ರೆ ನಮ್ಮ ಶುದ್ಧ ನೀರನ್ನು ಕುಡಿಯುವ ನೀರು ಸಿಗ್ತದೆ ಅಂತ ಹೇಳೋ ಭರವಸೆ ಮೇಲೆ ನಾವು ಸಾಂಕೇತಿಕವಾಗಿ ಹೋರಾಟ ಮಾಡಿ ನಿಮ್ಮ ಮುಖಾಂತರ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಒತ್ತಾಯ
ಸರ್, ಎಂ I ಕೆರೆಗಳವ್ರನ್ನ ಮತ್ತು ಜೆಡ್ ಪಿ ಕೆರೆಗಳ ಇಂಜಿನಿಯರ್ಸ್ನ ಕರೆದು
ಎಸ್ ಸಾಹೇಬ್ರು ನಾವು ಹೇಳಿದ್ವಿ, ಅವ್ರು ಹೇಳಿದ್ರು ಈಗ ದೇವರಾಜ ಸಮುದ್ರಕ್ಕೆ ಇದರಲ್ಲಿ ನಾನು ಹೋಗಿ ಪರಿಶೀಲನೆ ಮಾಡಿದಾಗ ನೀರು ಸಿಗ್ತಾ ಇದೆ ಅನ್ನೋದು.
ಚೆಕ್ ಡ್ಯಾಮ್ಗಳಿದೆ.
ಅದನ್ನೇ ನಾವು ಸಂಬಂಧಪಟ್ಟ ಎಲ್ಲ ತಹಸೀಲ್ದಾರ್ಗೂ ಒಂದು ಇದಾಕಿ ಅದು ಬೇಗ ಮಾಡ್ತೀನಿ ಅಂದ್ರೆ ಎಲೆಕ್ಷನ್ ಇದೆ ಸ್ವಲ್ಪ ಲೇಟ್ ಮಾಡಿದ್ರು.
ಆಯ್ತು, ಒಂದು ಮೀಟಿಂಗ್ ಕಾಲ್ ಮಾಡಿ ಇಂಜಿನಿಯರ್ಗಳನ್ನ ಕರೆದು
ಅಲ್ಲ ನಿಮ್ಮ ಯಾಕಂದ್ರೆ ಮೂಡಲ ಬಾಗಿಲು ಮುಳುಬಾಗ್ಲಿಂದಾನೇ ಒಂದು ಲೆಟ್ರ್ ಹೋದ್ರೆ ಜಿಲ್ಲಾಧಿಕಾರಿ ಗಮನಕ್ಕೆ ಹೋದ್ರೆ ಎಲ್ಲ ತಾಲೂಕಲ್ಲೂ ಹೋಗುತ್ತೆ.
ಕಳಿಸ್ತೀನಿ, ಇವಾಗಲೇ ಕಳಿಸ್ತೀನಿ, ಇವಾಗ ಕಳಿಸ್ತೀನಿ.
ಇನ್ನೊಂದು ಐತೆ ಮೇಡಮ್, ಡಿ ಸಿ ಮುಖಾಂತರ ಒಂದು ಐತೆ. ಇದು.